ಸುದೀಪ್ ಅವರು ತುಂಬಾ I think close ಇದ್ದಾರೆ ಅವ್ರ ಫ್ಯಾಮ್ಲಿ ಜೊತೆ, ದೊಡ್ಡ ಅಭಿಮಾನಿ ಕೂಡ. ಸೊ ಒಂದು ಫ್ಯಾನ್ ಆಗಿ, ಒಂದು ತುಂಬ ಫ್ಯಾಮ್ಲಿ ಜೊತೆ ಹತ್ತಿರ ಇರೋ ಅಂಥ ಒಂದು ಆ್ಯಕ್ಟರ್ ಪರ್ಸನ್, ಅವ್ರ ದೊಡ್ಡ ಮನಸ್ಸು, ಅವ್ರ ಪ್ರೀತಿ ಅದರಲ್ಲಿ ಕಾಣಿಸ್ತಾ ಇದೆ. ಸೊ ಒಳ್ಳೆ ವಿಷಯ. I want to wish him all the best and congratulate.
ಅದನ್ನು ಧ್ವಂಸ ಮಾಡಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಯಾರು ಮಾಡಿರೋದು ಸರ್?
ಅದನ್ನು ವಿಶ್ ಸ್ಮಾರಕನ ಅದು ಏಕಾಏಕಿ
vishnuvardhan ಸ್ಮಾರಕನ
ಸ್ಟುಡಿಯೋದಲ್ಲಿ ಏನು ಮಾರಾಟ ಮಾಡಿಲ್ಲ.
ರಾತ್ರೋರಾತ್ರಿ ಧ್ವಂಸ ಮಾಡಾಕಿದ್ರು ಅದನ್ನು.
Sir, I think it's a legal issue, so ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ. I don't know ಆ ಲೀಗ್ಯಾಲಿಟೀಸ್.
ಅಲ್ಲ, ಒಬ್ಬ ಕಲಾವಿದೆಯಾಗಿ ಕನ್
ಇಲ್ಲ, ಒಬ್ಬ ಕಲಾವಿದನಾಗಿ ಅಫ್ಕೋರ್ಸ್ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಲೀಗ್ಯಾ ಲೀಗಲ್ ಲೀಗಲ್ ಇಶ್ಯೂಸ್ ಇರೋದ್ರಿಂದ, ಲೀಗಲ್ ಇಶ್ಯೂಸ್ ಆಗಬೇಕಾದ್ರೆ ನಾವು ಅದರ ಬಗ್ಗೆ ಕಮೆಂಟ್ ಮಾಡದೇ ಇದ್ದರೆ ಒಳ್ಳೇದು ಅಂತ. You should not talk about what you don't know.
ಹ್ಞೂ ಹ್ಞೂ S S S S
ಅರ್ಧ knowledge is wrong knowledge ಅಂತ ನನಗೆ.
Darshan ಅವರ ಪ್ರಕರಣ industry.
Again, I just feel like, see, ನಾನು ಜಸ್ಟಿಸ್ಸಲ್ಲಿ ನಂಬುವಂಥ ತುಂಬ ಸ್ಟ್ರಾಂಗ್ ಪರ್ಸನ್. ಯಾಕಂದರೆ ನಾವು ನಮ್ಮ ಜೀವನದಲ್ಲಿ ಸಾಕಷ್ಟು ಅನುಭವಿಸ್ಬಿಟ್ಟಿದ್ದೀವಿ. ಆ್ಯಂಡ್ ನಾನು ಲೀಗಲ್ ಸಿಸ್ಟಮ್ ಆಗಿರ್ಬೋದು ಅಥವಾ ಜಸ್ಟಿಸ್ ಆಗಿರ್ಬೋದು, it could take long, but justice prevails. The legal system is strong. So ಆ ಒಂದು ವೇಳೆ ವೇಳೆ ಅವ್ರು ಏನು ಡಿಸಿಷನ್ ತಗೊಂಡಿದ್ದಾರೆ, it's the decision of the law. So
madam, ಈಗ ಸೋಷಿಯಲ್ ಮೀಡಿಯಾದಲ್ಲಿ.
I think it is just it is just an unfortunate thing. ಯಾಕಂದರೆ not just ಒಬ್ಬ ನಟಿಯಾಗಿ, ಒಬ್ಬ ಹೆಣ್ಮಕ್ಳಾಗಿ, ಈ ಸೊಸೈಟಿಯಲ್ಲಿ ಯಾವತ್ತೂ ಕಾನ್ಸ್ಟೆಂಟಾಗಿ ಜಡ್ಜ್ ಮಾಡುವಂಥದ್ದು, ಕಾಮೆಂಟ್ ಮಾಡುವಂಥದ್ದು, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡುವಂಥದ್ದು ಇದ್ದೇ ಇರುತ್ತೆ. ಆ್ಯಂಡ್ ಅದನ್ನು ನಾವು ಇವತ್ತು ನಿನ್ನೆ ಅವ್ರ ಇಶ್ಯೂಯಿಂದ, ಪ್ರತಿಯೊಂದು ಇಶ್ಯೂಯಿಂದ ನೋಡ್ತಾ ಇಲ್ಲ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಈ ಒಂದು ಆಗುವಂಥ ಅನ್ಫಾರ್ಚುನೇಟ್ ಆಗಿ ನಮ್ಮ ಸೊಸೈಟಿಯಲ್ಲಿ ಎಲ್ಲರೂ ಹೇಳ್ತಾರೆ ಎಲ್ಲರೂ ಈಕ್ವಲ್ ಈಕ್ವಲ್ ಆಪರ್ಚುನಿಟೀಸ್ ಇದೆ, ಈಕ್ವಲ್ ಪೊಸಿಷನಿಂಗ್ ಇದೆ ಅಂತದ್ದು. But women are targeted so easily. So ನನಗನ್ಸುತ್ತೆ that it is very wrong. ಯಾವುದೇ ಕಾರಣಕ್ಕೂ ನೆಗೆಟಿವಿಟಿ ಅನ್ನೋದು ಸ್ಪ್ರೆಡ್ ಮಾಡಬಾರ್ದು. ಸಿ, ತುಂಬ ಚಿಕ್ಕ ಜೀವನ, ನಾವೆಲ್ಲರೂ ನಗ್ನಕ್ಕೊಂಡು ಪಾಸಿಟಿವ್ ಆಗಿ ಇದ್ದರೆ ತುಂಬ ಖುಷಿ ವಿಷಯ. ಯಾಕಂದರೆ ನಮ್ಮ ಲೈಫಲ್ಲಿ ನಮಗೆ ಆದಂಥ ಎಷ್ಟು ಇಶ್ಯೂಸು, ಸ್ಟ್ರೆಸ್ಸು, ಕೆಲಸಗಳು, ರೆಸ್ಪಾನ್ಸಿಬಿಲಿಟಿಗಳಿರುತ್ತೆ. ಅದನ್ನು ಮೀರಿ ನೀವು ಇವಾಗ ಇನ್ನೊಬ್ರು ಅಷ್ಟು ಟೈಮ್ ತೊಗೊಂಡು ನೀವು ಇನ್ನೊಬ್ರು ಪರ್ಸನ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿದ್ದೀರಾ ಅಂದರೆ ನೀವು ತುಂಬ ದೊಡ್ಡ ಮನುಷ್ಯ.
ಹ್ಞೂ
ಯಾಕಂದರೆ ನಿಮ್ಮ ಹತ್ರ ತುಂಬ ಟೈಮ್ ಇದೆ ಅಂತ ಅರ್ಥ.
ಹ್ಞೂ ಹ್ಞೂ
ನಮ್ಮ ಹತ್ರ ಅಂತೂ ಆ ಥರ ಸಮಯ ಇಲ್ಲ. ಆ್ಯಂಡ್ ಕೆಲವರು ಅದಕ್ಕಂತ ಟೈಮ್ ತೊಗೊಂಡು ಅಕೌಂಟ್ಸ್ ಮಾಡಿ ಮಾಡುವಂಥವ್ರು ಇದ್ದಾರೆ. ಸೊ ಅವ್ರಿಗೆ just I just like to say that avoid negativity. ಒಂದು ಸೋಷಿಯಲ್ ಮೀಡಿಯಾ ಅಂತ ಒಂದು ಫೋರಮ್ ಬಂದಾಗ, ಒಂದು ಯಾವುದೋ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಬಂದಾಗ, ನಾವು ಅದನ್ನು ಎಷ್ಟು ಲೆವೆಲ್ಗೆ, ಎಷ್ಟು ಮಟ್ಟಕ್ಕೆ ಯೂಸ್ ಮಾಡ್ಬೋದು, ನಾವು ಏನೇನು ಮಾಡ್ಬೋದು, ಸಾಧನೆಗಳು ಮಾಡ್ಬೋದು, ಏನೇನು, it's a huge forum. So ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿ ಫಾರ್ the right things ಅಂತ ನನಗೆ.
ಬಟ್ ramya ಅವರು ಈ ವಿಚಾರದಲ್ಲಿ Yes, ಅದಕ್ಕೆ
Is also wrong, right?
ಅವ್ರಿಗೆ ನಾನು ಆ್ಯಕ್ಚುಲಿ ಕಮೆಂಟ್ಸ್ ನೋಡಿದ್ದು, it's not nice. I mean, just not not ತುಂಬ ಕ್ರೂವಲ್ ಇದು.
ಹ್ಞೂ ಎಸ್
ಒಬ್ಬರು, not like I said, not just as an actress, like ಒಬ್ಬ ಹೆಣ್ಮಕ್ಳಿಗಾಗಿ ಈ ಥರ ನೀವು ನೆಗೆಟಿವ್ ಕಾಮೆಂಟ್ಸ್, ಆಮೇಲೆ ಆ, ಅಶ್ಲೀಲ ಶಬ್ದಗಳು, ಪದಾರ್ಥಗಳೆಲ್ಲ ಯೂಸ್ ಮಾಡಿದ್ರೆ it's not nice at all and use ಮಾಡಬಾರ್ದು.
yes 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 upcoming ಏನು ಪ್ರಾಜೆಕ್ಟ್ ಮೇಡಮ್? Last last.
ನಾನು.